ಉಡುಪಿ ಚಿಕ್ಕಮಗಳೂರು ಹದಿನೈದು ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂಬಂಧ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಇದಕ್ಕೆ ಪೂರಕವಾಗಿ ಇವತ್ತು ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಹದಿನೈದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ ಇದೆ. ಇದರಲ್ಲಿ ಮುಖ್ಯವಾಗಿ ನೂರ ಹತ್ತೊಂಬತ್ತು ಕುಂದಾಪುರ, ನೂರಿಪ್ಪತ್ತು ಉಡುಪಿ, ನೂರಿಪ್ಪತ್ತೊಂದು ಕಾಪು, ಅದೇ ರೀತಿಯಲ್ಲಿ ನೂರಿಪ್ಪತ್ತೆರಡು ಕಾರ್ಕಳ, ನೂರಿಪ್ಪತ್ತ್ಮೂರು ಶೃಂಗೇರಿ, ನೂರ ಇಪ್ಪತ್ತ್ನಾಲ್ಕು ಮೂಡಿಗೆರೆ, ನೂರಿಪ್ಪತ್ತೈದು ಚಿಕ್ಕಮಗಳೂರು ಮತ್ತು ನೂರಿಪ್ಪತ್ತಾರು ತರೀಕೆರೆ, ಒಟ್ಟು ಎಂಟು ವಿಸ್ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಈ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಚುನಾವಣೆಯು ಎರಡನೇ ಹಂತದಲ್ಲಿ ನಡೆಯಲಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮತದಾರರ ವಿವರಕ್ಕೆ ಬಂದಾಗ ಉಡುಪಿ ಜಿಲ್ಲೆಯಲ್ಲಿ
ಹದಿನೈದು ಕಾನ್ಸ್ಟಿಟ್ಯೂನ್ಸಿ
ಕಾನ್ಸ್ಟಿಟ್ಯೂನ್ಸಿದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಮಾಹಿತಿಯನ್ನು ತಗೊಂಡಾಗ ಅದರಲ್ಲಿ ಪುರುಷರು ಏಳು ಲಕ್ಷ ಅರವತ್ತೆರಡು ಏಳು ಲಕ್ಷ ಅರವತ್ತೆರಡು ಸಾವಿರದ ಐನೂರ ಐವತ್ತೆಂಟು, ಮಹಿಳೆಯರು ಎಂಟು ಲಕ್ಷ ಹತ್ತು ಸಾವಿರದ ಮುನ್ನೂರ ಅರವತ್ತೆರಡು, ತೃತೀಯ ಲಿಂಗಿಗಳು ಮೂವತ್ತೆಂಟು, ಒಟ್ಟು ಹದಿನೆಂಟು ಲಕ್ಷ ಹದಿನೈದು ಲಕ್ಷದ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತೆಂಟು ಒಟ್ಟು ಮತದಾರರು ಉಡುಪಿ ಲೋಕ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿದ್ದಾರೆ. ಸೇವಾ ಮತದಾರರು ಐನೂರ ಅರವತ್ತೈದು. ಒಟ್ಟು ನಮ್ಮಲ್ಲಿ ಎರಡು ಎಂಟು ಅಸೆಂಬ್ಲಿ ಸೆಗ್ಮೆಂಟನ್ನು ಸೇರಿಸಿ ಒಟ್ಟು ಸಾವಿರದ ಎಂಟುನೂರ ನಲವತ್ತೆರಡು ಮತಗಟ್ಟೆಗಳು ಇವೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ವಿಕಲಚೇತನ ಮತ್ತು ಯುವ ಮತದಾನ ಮತದಾರರಿಗೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೂಡ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ವಿಕಲಚೇತನ ಮತದಾರರು ಹದಿನೇಳು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಜನ ಇದ್ದಾರೆ. ಹಿರಿಯ ನಾಗರಿಕರು ಇಪ್ಪತ್ತೊಂಬತ್ತು ಸಾವಿರ ಇಪ್ಪತ್ತೊಂದು ಸಾವಿರದ ಐನೂರ ಇಪ್ಪತ್ತೊಂದು ಜನ ಇದ್ದಾರೆ. ಯುವ ಮತದಾರರು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಒಂಬತ್ತು ಜನ ಇದ್ದಾರೆ. ಮತಗಟ್ಟೆಗಳು ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತಗಟ್ಟೆಗಳಿದೆ, ಒಟ್ಟು ಸಾವಿರದ ಎಂಟುನೂರ ನಲವತ್ತೆರಡು ಮತಗಟ್ಟೆಗಳು, ಆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಚುನಾವಣೆ ಒಂದು ಟ್ರಾನ್ಸ್ಪರೆನ್ಸಿಗೂ ಕೂಡ ಅನುಕೂಲ ಆಗುತ್ತೆ. ಅದೇ ರೀತಿಯಲ್ಲಿ ನಮಗೆ ಕೂಡ ಮಾನವ ಸಂಪನ್ಮೂಲ ಉಳಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಯಲ್ಲಿ ಬಂದು ಮತ ಚಲಾಯಿಸುವುದಕ್ಕೆ ಮತ ಚಲಾಯಿಸಬೇಕು ಅಂತ ನಾವು ಕೋರ್ತೇವೆ. ಇನ್ನೊಂದು ಮುಖ್ಯವಾಗಿ ಈ ಸಲ ಚುನಾವಣಾ ಆಯೋಗ ನಿರ್ದೇಶನ ಕೊಟ್ಟಿರುವಂಥದ್ದು, ಯಾವುದೇ ಕಾರಣಕ್ಕೆ ಚುನಾವಣಾ ಪ್ರಚಾರದಲ್ಲಿ ಬಾಲಕಾರ್ಮಿಕರನ್ನು ಬಳಸುವ ಹಾಗೆ ಇಲ್ಲ ಅಂತ. ಬಾಲಕಾರ್ಮಿಕರನ್ನು ಬಳಸುವ ಹಾಗಿಲ್ಲ. ಚುನಾ ಹದಿನೆಂಟು ವರ್ಷ ಒಳಗಿನವರು ಚುನಾವಣಾ ಪ್ರಚಾರದಲ್ಲಿ ಭಾಗಿಗಳಾಗುವ ಹಾಗಿಲ್ಲ. ಅದೇ ರೀತಿಯಲ್ಲಿ ಮುಖ್ಯವಾಗಿ ವೈಯಕ್ತಿಕವಾದ ನಿಂದನೆ ಮತ್ತು ಧಾರ್ಮಿಕ ವಿಷಯಗಳನ್ನು ಕೆರಳಿಸುವಂಥ ರೀತಿಯಲ್ಲಿ ಯಾವುದೇ ಮತ ಪ್ರಚಾರವನ್ನು ಮಾಡುವ ಹಾಗಿಲ್ಲ. ಅದರಿಂದಾಗಿ ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ಘನತೆಯನ್ನು ಪ್ರತಿಯೊಬ್ಬರು ಕೂಡ ಗೌರವಿಸಬೇಕಾಗತ್ತೆ. ಇದನ್ನು ಚುನಾವಣಾ ಪ್ರಚಾರದಲ್ಲಿ ಭಾಗಿಗಳಾಗುವ ಎಲ್ಲರೂ ಕೂಡ ಅರ್ಥೈಸ್ಕೊಂಡು ಆ ನಿಟ್ಟಿನಲ್ಲಿ ಚುನಾವಣಾ ಪ್ರಕ್ರಿಯೆ ಚುನಾವಣಾ ಪ್ರಚಾರ ಕಾರ್ಯವನ್ನು ಮಾಡೋದಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀವಿ.